ಊರು ಸರ್ವನಾಶ ಆಗೋಗುತ್ತೆ ಅಷ್ಟೇ.
ನಾರಣಪ್ಪ ಮಾತಾಡ್ತಾನೇ ಹೋದ, ಮಾತಾಡ್ತಾನೇ ಹೋದ. ದೇವಕಿ ಒಂದು ಮಾತು ಆಡಿದ.
ಊರಲ್ಲಿ ಎತ್ಕೊಡ್ತೀನಿ ಅಂತ ನೀನು ನಿನ್ನ ಹಠನ ಮುಂದುವರಿಸಿದ್ರೆ ನಮಗೇನು ಮಾಡಬೇಕು ಅಂತ ಚೆನ್ನಾಗಿ ಗೊತ್ತು. ಮೊದಲು ಬರೆದಿರೋದನ್ನೆಲ್ಲ ವಾಪಸ್ ತಗ.
ಕೊನೆಗೆ ದೇವಕಿ ಹೇಳಿದ ಒಂದೇ ಮಾತು.
ಹೋಗ್ತಾ ಟೀ ಲೋಟ ತೊಳೆದಿಟ್ಟು ಹೋಗು.
ಅಲ್ಲ, ಏನ್ ಮಾಡೋಣ ಈಗ?
ನಾನು ಮಾತಾಡ್ಲಿಲ್ಲ. ಅದೇನೋ ನೀವೆಲ್ಲ ವಿಡಿಯೋ ಹಾಕೊಂಡು ಮಾಡ್ತೀರಲ್ಲ, ಹಾಗೆ ಮಾಡ್ಕೊಂಡು ಇದನ್ನ. ಇಂದಾಗಿ ಮಾರಾಟ ಆಗಿ ಹೋಗಿದೆ. ಒಂದು ಅಂಟು ಹಿಡಿದು ಹೋರಾಡೋದ್ರಲ್ಲಿ ಅರ್ಥ ಇಲ್ಲ. ಎಲ್ಲರೂ ಒಂದಾದ್ರೆ ಇದು ಸಾಧ್ಯ ಆಗತ್ತೋ ಏನೋ. ಆದ್ರೆ ನಾನು ಇವತ್ತು ನನ್ನ ಮನೆ ಬಗ್ಗೆ ಆಗಲಿ, ಅದನ್ನ ಯಾವುದೋ ಒಂದು ಕಂಪನಿಗೆ ಮಾರಾಟ ಮಾಡಿ ಕೊಡ್ಲೇಬೇಕು ಅಂತ ಹಠ ತೊಟ್ಟಿರೋ ಕಂಪನಿ ಬಗ್ಗೆ ಆಗಲಿ ನಾನು ಮಾತಾಡೋದಿಲ್ಲ. ಅಥವಾ ಅನ್ನೋದನ್ನ ಒಂದೆರಡು ದಿನಗಳಿಂದ ಆಲೋಚನೆ ಮಾಡ್ತಾ ಇದ್ದೆ. ಆಗ ನನಗೆ ಹೊಳೆದ ಸತ್ಯ ಇದು. ಅದು ಈ ಜಮೀನು, ಈ ದಲ್ಲಾಳಿಗಳು ಹೀಗೆ ಮಾಡುತ್ತೆ. ಉದಾಹರಣೆಗೆ ಇವತ್ತಿನ ಈ ಸಭೆ, ತುಂಬಿ ತುಳುಕ್ತಾ ಇರೋ ಈ ಸಭೆ, ಈ ಬಿಕರಿಯಾಗಿರೋ ಬಹುಮತ, ಈ ದುಡ್ಡಿನ ಅಹಂಕಾರ ನಾನು ಕಂಡುಕೊಂಡಿರೋ ಸತ್ಯವನ್ನ ಹೇರೋ ಬೆಂಗಳೂರಿಗೋ ಹೋಗೋ, ಈ ತುಂಡು ಜಮೀನು ನಂಬಿಕೊಂಡು ಬದುಕೋದ್ರಲ್ಲಿ ಅರ್ಥ ಇಲ್ಲ ಅಂತ ಹೇಳ್ತೀನಿ. ನಾನು ಒಪ್ಕೋತೀನಿ, ಸತ್ಯ. ಒಂದು ಸತ್ಯ ನಾವೆಲ್ಲ ತಿಳ್ಕೊಂಡಿರೋ ಹಾಗೆ ಶಾಶ್ವತ ಅಲ್ಲ. ಒಂದು ಸತ್ಯ 5ರಿಂದ 10 ವರ್ಷ ಬದುಕುತ್ತೆ ಅಷ್ಟೇ. ಅಬ್ಬಬ್ಬ ಅಂದ್ರೆ ಒಂದು ತಲೆಮಾರು, ಅದಕ್ಕಿಂತ ಹೆಚ್ಚಿಲ್ಲ. ತಲೆಮಾರಿಂದ ತಲೆಮಾರಿಗೆ ಸತ್ಯಗಳು ಬದಲಾಗ್ತಾನೆ ಹೋಗುತ್ತವೆ. ಅದು ನನಗೆ ಅರ್ಥವಾಗಲೇ ಇಲ್ಲ. ನನ್ನ ಸತ್ಯವನ್ನ ನಿನ್ನ ಮೇಲೆ ಹೇರೋಕೆ ಪ್ರಯತ್ನ ಪಟ್ಟೆ, ಅದು ನನ್ನ ದುರಂತ. ಮಧು, ನಿಮಗೆ ಭೂಮಿ ಅಂದ್ರೆ ಒಂದು ಪ್ರಾಪರ್ಟಿ, ಅದರ ಅಳತೆ ಚದರಡಿಯಲ್ಲಿ ನೀಡೋ ದುಡ್ಡು ನಿಮಗೆ ಮುಖ್ಯ ಆಗತ್ತೆ. ನನಗೆ ಅದರ ಅಳತೆಯನ್ನ ಮೀರಿದ್ದು. ನಿಮಗೆ ನೆಲ ಅಂದ್ರೆ ಅದರಲ್ಲಿ ದುಡ್ಡು ಕಾಣುತ್ತೆ, ನನಗೆ ನನ್ನ ರಕ್ತವಿದೆ, ನನ್ನ ಕಸು.
ನವೀನ್
ಪ್ರಜ್ಞಾ ಹೆಗಡೆ.
ಗಣಪತಿ ಬಿ ಹಿರಿಮನೆ.
ನಾಗರಾಜ್ ಸಿರ್ಸಿ.
ತಾಂತ್ರಿಕ ನಿರ್ವಹಣೆಯಲ್ಲಿ ಮುರುಗೇಶ್ ಬಸ್ತಿಕೊಪ್ಪ, ರಾಕೇಶ್ ಭಟ್, ನಂದಿತಾ, ನಾನು ಧಾತ್ರಿ ಹೆಗಡೆ ಹಾಗೂ ಗಣಪತಿ ಹೆಗಡೆ ವಡ್ಡನಗದ್ದೆ. ಎಲ್ಲ ಕಲಾವಿದರು ಒಮ್ಮೆ ವೇದಿಕೆಗೆ ಬನ್ನಿ.
ಕರಿತಾ ಇದ್ದೀನಿ.
ಶ್ರೀ ಗೋಪಾಲ್ ಕಾನಹಳ್ಳಿಯವರು ವೇದಿಕೆಗೆ ಬರಬೇಕಾಗಿ ವಿನಂತಿ.
ಮಹಾರಾಜರ ಮನೆಗೆ ಬಳಸಕ್ಕೆ.